ಸೋಂಬೇರಿ ಆಗ್ಬೇಡ, ಎಷ್ಟು ಸೋಂಬೇರಿ ನೀನು, ಅಯ್ಯೋ ನಿನ್ ಸೋಂಬೇರಿತನದಲ್ಲಿ ಎಲ್ಲ ಹಾಳಾಗ್ತಾ ಇದೆ ಅಂತ ಮನೆಯಲ್ಲಿ ಹಿರಿಯರು ಯಾರಾದ್ರೂ ಬೈಯೋದನ್ನ ಕೇಳಿಸ್ಕೊಂಡಿರ್ತೀವಿ ಅಥವಾ ಅನುಭವಿಸಿರ್ತೀವಿ. ಆದ್ರೆ ನಿಮಗ್ ಗೊತ್ತಾ, ಮೊದ್ಲೆಲ್ಲ ಅಥವಾ ಈಗ್ಲೂ ಕೂಡ ಇನ್ನೊಬ್ರು ಯಾರೋ ನಿನ್ ಸೋಂಬೇರಿ ನಿನ್ ಸೋಂಬೇರಿ ಅಂತ ಬೈಯೋಕ್ಕಿಂತ ನಾನ್ ಸೋಂಬೇರಿ ನಾನ್ ಸೋಂಬೇರಿ ನನ್ ಸೋಂಬೇರಿತನದಿಂದ ಏನೂ ಸರಿಯಾಗಿ ನಾನ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ ಸ್ವಯಂ ದೂಷಣೆ ಮಾಡೋರೇ ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾರೆ. ನಮ್ಮ ಹತ್ರ ಟ್ರೀಟ್ಮೆಂಟ್ ಬರೋರಲ್ಲಿ ಸಾಕಷ್ಟು ಬೇರೆ ಬೇರೆ ಮಾನಸಿಕ ಹಿಂಸೆ ಜೊತೆಯಲ್ಲಿ ನನ್ ಸೋಂಬೇರಿತನ ಹೇಗಾದ್ರೂ ಮಾಡಿ ಕಮ್ಮಿ ಮಾಡಿಸಿ ಮೇಡಮ್, ನನ್ಗೆ ಸೋಂಬೇರಿತನ ಬಿಡ್ಬೇಕಾಗಿದೆ, ಸೋಂಬೇರಿತನದಿಂದ ಎಷ್ಟೊಂದು ಲಾಸ್ ಆಗಿದೆ ಗೊತ್ತಾ ನನಗೆ ಅಂತ ಹೇಳ್ಕೊಳ್ತಾರೆ. ಸೊ ಇವತ್ತಿನ ಈ ಒಂದು ಸ್ಪೆಷಲ್ ಎಪಿಸೋಡಲ್ಲಿ ಈ ಲೇಸಿನೆಸ್ ಅಥವಾ ಸೋಂಬೇರಿತನದ ಬಗ್ಗೆ ಅರ್ಥ ಮಾಡ್ಕೊಂಡು ಅದರಿಂದ ಹೊರಗಡೆ ಬರ್ದೇ ಇದ್ರೆ ಏನಾಗಬಹುದು, ಬರೋದು ಹೇಗೆ ಸಾಧ್ಯ ಆಗಬಹುದು ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ ಬನ್ನಿ. ಈ ಸೋಂಬೇರಿ ಅಥವಾ ಸೋಂಬೇರಿತನದಿಂದ ಸಫರ್ ಆಗ್ತಾ ಇದ್ದೀನಿ ಅನ್ನೋರ್ಗೆ ನಾವು ಯೂಶಲಿ ಕೆಲವು ಪ್ರಶ್ನೆಗಳನ್ನ ಕೇಳ್ತೀವಿ. ಓಹ್, ನಿಮಗೆ ಗೊತ್ತಾಗಿದ್ಯಾ ನೀವು ಲೇಜಿ ಅಂತ? ಹಾಗಾದ್ರೆ ನಿಮ್ ಟೈಮ್ ಟೇಬಲ್ ನೀವು ಮೇಂಟೈನ್ ಮಾಡ್ತಿದ್ದೀರಾ? ನಿಮಗೆ ದಿನದಲ್ಲಿ ಇಷ್ಟು ಗಂಟೆಗಳ ಕಾಲ ಇದಕ್ಕೆ ನಾನು ಎತ್ತಿಡ್ಲೇಬೇಕು ಅನ್ನುವಂಥ ಒಂದು ಕ್ಲಾರಿಟಿ ಇದೆಯಾ? ಅಥವಾ ನಿಮಗೆ ನೀವು ಅಕೌಂಟಬಲ್ ಇದ್ದೀರಾ? ಅಂದ್ರೆ ಈ ದಿನ ನಾನು ಇದನ್ನ ಮಾಡ್ದೆ ಮಾಡ್ಲಿಲ್ಲ ಅಂತ ನಿಮಗೆ ನೀವೇ ಪ್ರಶ್ನೆ ಕೇಳ್ಕೊಳ್ಳುವಂಥ ಒಂದು ಅಭ್ಯಾಸವನ್ನ ಡೆವಲಪ್ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದ್ರೆ, ಇಲ್ಲ ಇಲ್ಲ ಆ ಥರದ್ದು ಏನೂ ಮಾಡಿಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೂ ಸೋಂಬೇರಿತನ ಅಂತ ಆಯ್ತು ಅಲ್ಲಿಗೆ. <laughs> ಸೊ ಇಲ್ಲಿ ಯಾಕೆ ನಾವು ಸೋಂಬೇರಿತನದಿಂದ ಹೊರಗಡೆ ಬರಲೇಬೇಕು ಅನ್ನೋದು ತುಂಬಾ ಮುಖ್ಯ. ಕೇವಲ ದೈಹಿಕವಾಗಿ ಒಂದಷ್ಟು ಕೆಲಸಗಳನ್ನ ಮಾಡಕ್ ಆಗ್ತಾ ಇಲ್ಲ ಅನ್ನೋ ಥರದ ಸೋಂಬೇರಿತನದಿಂದ ಶುರುವಾಗುವಂತಹ ಸಮಸ್ಯೆ ನಮ್ಮ ಬುದ್ಧಿಯನ್ನು ಮಂದ ಮಾಡ್ಬಿಡುತ್ತೆ. ಹೌದು, ನಾವು ಹೇಗೆ ಫಿಸಿಕಲಿ ಇನ್ಆಕ್ಟಿವ್ ಆಗ್ತಾ ಹೋಗ್ತೀವೋ ಮೆಂಟಲಿ ಕೂಡ ಆಮೇಲೆ ಮಾಡಿದ್ರಾಯ್ತು, ಯಾಕೆ ಮಾಡ್ಬೇಕು, ಏನು ಹೇಗೆ ಅಂತ ಕ್ವೆಶನ್ಸ್ ಕೇಳ್ಕೊಂಡು ತನ್ನ ಬುದ್ಧಿಶಕ್ತಿಯನ್ನು ಕೂಡ ಮಂದ ಮಾಡ್ಕೊಳ್ಳೋ ಲೆವೆಲ್ಗೆ ಹೊರಟೋಗುತ್ತೆ. ಅಷ್ಟೇ ಯಾಕೆ, ನಮ್ಗೆ ಗೊತ್ತಿರೋ ಹಾಗೆ ಸೋಂಬೇರಿತನ ಇದ್ರೆ ಒಳ್ಳೊಳ್ಳೆ ಆಪರ್ಚುನಿಟಿಯಿಂದ ನಾವು ಮಿಸ್ ಆಗ್ಬೇಕಾಗತ್ತೆ. ಆ್ಯಂಡ್ ಯಾವಾಗಾದ್ರೂ ಒಂದು ರೂಮಲ್ಲಿ ತುಂಬಾ ಆಕ್ಟಿವ್ ಆಗಿರೋರು, ಚೆನ್ನಾಗಿ ಕೆಲಸ ಮಾಡೋರು, ಮುಖದಲ್ಲಿ ಒಂದು ತೇಜಸ್ಸಿರೋರು ರೂಮ್ ಒಳಗಡೆ ಬಂದ್ರೆ ಅಬ್ಬಾ ಅವ್ರು ನೋಡಿದ್ರೆ ನಮ್ಗೊಂದು ಎನರ್ಜಿ ಬರುತ್ತೆ, ಏನ್ ಸ್ಪೀಡು ಏನ್ ಕ್ಲಾರಿಟಿಲಿ ಕೆಲಸ ಮಾಡ್ತಾರೆ, ನಮಗೂ ಒಂಥರ ಮೈಂಡ್ ಪಾಸಿಟಿವ್ ಆಗತ್ತೆ ಅಂತ ಹೇಳ್ತೀವಿ. ಅದ್ರ ಆಪೋಸಿಟ್ ಕೂಡ ಹಾಗಾದ್ರೆ ನಿಜ ಅಲ್ವಾ? ಒಂದು ಡಲ್ ಮೈಂಡ್, ಲೇಸಿ ಆಗಿ ಎಲ್ಲವನ್ನೂ ಉಡಾಫಿಯಲ್ಲಿ ತಗೊಳ್ಳೋ ಒಬ್ಬ ವ್ಯಕ್ತಿ ಜೊತೆಲಿರೋರ್ಗೂ ಕೂಡ ಅದು ಎಫೆಕ್ಟ್ ಆಗ್ತಾ ಇರುತ್ತೆ. ಸೊ ಸೋಂಬೇರಿತನ ಅನ್ನೋದು ಒಂದು ರೀತಿಯಲ್ಲಿ ನಮ್ಮ ಎನರ್ಜಿಯನ್ನ ಕಮ್ಮಿ ಮಾಡೋದ್ರ ಜೊತೆಯಲ್ಲಿ ವಾತಾವರಣ ಕೂಡ ಹಾಳು ಮಾಡುತ್ತೆ. ಇನ್ನೂ ಸ್ವಲ್ಪ ನಾವು ಸ್ಪಿರಿಚುವಲ್ ಆಗಿ ಹೇಳೋದಾದ್ರೆ, ಸೋಂಬೇರಿತನದ ಯಾಕೆ ಮಾಡ್ಬೇಕು, ಮಾಡಲ್ಲ, ನಾನ್ ಯಾಕೆ ಮಾಡ್ಬೇಕು ಅನ್ನೋ ಥರದ ಮೈಂಡ್ ಸೆಟ್ ಇದ್ರೆ ನಮ್ಮಲ್ಲಿರೋ ಚಕ್ರಗಳು ಕೂಡ ಸಕ್ರಿಯವಾಗಿ ಕೆಲಸ ಮಾಡೋಲ್ಲ. ಅಥವಾ ಆ ಚಕ್ರಗಳು ಯಾವ ರೀತಿ ನಮ್ಮ ಮನಸ್ಥಿತಿ ಅಥವಾ ಮನಸ್ಥಿತಿಯಿಂದ ಚಕ್ರಗಳ ಮೇಲೆ ಪ್ರಭಾವ ಯಾವ ರೀತಿ ಬೀರ್ತಾ ಇರುತ್ತೋ ಅದರಿಂದ ನಮ್ಮ ಎನರ್ಜಿ ಕೂಡ ಲೀಕ್ ಆಗ್ತಾ ಹೋಗುತ್ತೆ. Energy flows where attention goes ಅಂತ ಹೇಳ್ತೀವಿ. ನಮ್ಮ ಅಟೆನ್ಷನ್ ಅಥವಾ ಏಕಾಗ್ರತೆ ಎಲ್ಲಿ ಹೋಗುತ್ತೋ ಅಲ್ಲಿ ಹೆಚ್ಚು ಹೆಚ್ಚು ಎನರ್ಜಿ ಸಂಪಾದನೆ ಆಗತ್ತೆ, ಅಥವಾ ಆ ಒಂದು ಪ್ರೋತ್ಸಾಹದಿಂದ ನಾವು ಎನರ್ಜಿಯನ್ನ ಹೆಚ್ಚು ಸಂಗ್ರಹ ಮಾಡ್ಬೋದು ಅಂತ ಹೇಳ್ತೀವಿ.
ಯಾವುದ್ರಲ್ಲೂ ನಿರ್ದಿಷ್ಟವಾಗಿ ಎನರ್ಜಿಯನ್ನ, ಅಟೆನ್ಷನ್ನ ಹಾಕಕ್ಕೆ ಸಾಧ್ಯ ಆಗದೆ ಮಂದ ಮತಿಯಿಂದ ಒಂದೇ ಕಡೆ ಕೂತು ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ ನಮ್ಮ ಎನರ್ಜಿ ಕೂಡ ಡ್ರೈನ್ ಔಟ್ ಆಗಿ ಕ್ರಮೇಣವಾಗಿ ನನ್ಗೇನೂ ಮಾಡೋಕ್ಕೆ ಶಕ್ತಿನೇ ಇಲ್ಲ ಅನ್ನೋ ಸ್ಟೇಟಿಗೆ ಹೋಗ್ಬಿಡ್ಬೇಕಾಗತ್ತೆ. ಸೊ ಏನ್ ಸ್ಟೆಪ್ಸ್ ತಗೊಳ್ಬೋದು ಹಾಗಾದ್ರೆ ನೋಡೋಣವಾ? ಮೊದಲನೇದಾಗಿ, ನೀವು ತುಂಬಾ ಫ್ಯಾನ್ಸಿಯಾಗಿ ನಾನು ಅದನ್ನ ಮಾಡ್ಬಿಡ್ತೀನಿ ಇದನ್ನ ಮಾಡ್ಬಿಡ್ತೀನಿ ಅಂತ ದೊಡ್ಡ ದೊಡ್ಡ ಗೋಲ್ಗಳನ್ನ ಮೈಂಡಲ್ಲಿ ಸೆಟ್ ಮಾಡ್ಕೊಳ್ಬೇಡಿ. ಅಂದ್ರೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಎದ್ದೇಳುವಂಥ ಸೋಂಬೇರಿ ಮನುಷ್ಯರು ನಾನು ನಾಳೆ ನಾಲ್ಕು ಗಂಟೆಗೆ ಎದ್ದು ಬಿಡ್ತೀನಿ ಅಂತ ಡಿಕ್ಲೇರ್ ಮಾಡೋದು ತಪ್ಪು. ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಸ್ಟೆಪ್ಸನ್ನ ತಗೊಳ್ಳಿ. ನಾನು ಎಂಟು ಗಂಟೆಗೆ ಎದ್ದೇಳ್ತಾ ಇದ್ದೀನಿ, ನಾಳೆಯಿಂದ ಏಳು ಮುಕ್ಕಾಲು, ಮುಂದಿನ ವಾರ ಏಳುವರೆ, ಈ ರೀತಿ ಅಂದ್ರೆ ಎಲ್ಲಾ ವಿಷಯದಲ್ಲೂ ಈ ರೀತಿ ಚಿಕ್ಕ ಚಿಕ್ಕದಾಗಿ ಇಂಪ್ರೂವ್ಮೆಂಟನ್ನು ನೀವು ಮಾಡ್ಕೊಂಡು ಹೋಗಿ. ಸೊ ನಿಮ್ಗೆ ಯಾವ ವಿಷಯದಲ್ಲಿ ಫಿಸಿಕಲ್ ಎಕ್ಸಸೈಸೋ, ಮನೆ ಕೆಲಸ ಮಾಡೋದೋ ಅಥವಾ ಓದ್ಕೊಳ್ಳೋದೋ, ಯಾವ್ದ್ರಲ್ಲಿ ಆ ಲೇಸಿನೆಸ್ ನಿಮ್ಗೆ ರಿಫ್ಲೆಕ್ಟ್ ಆಗ್ತಾ ಇದೆಯೋ ಟೆನ್ ಟೆನ್ ಪರ್ಸೆಂಟ್ ಅದನ್ನ ಬೂಸ್ಟ್ ಮಾಡ್ಕೊಳ್ಳಿ. ಅದರಿಂದ ಬರೋ motivation ಇನ್ನೂ ಹೆಚ್ಚು ಹೆಚ್ಚು ಕೆಲಸನ ಇನ್ನೂ ಫಾಸ್ಟ್ ಫಾಸ್ಟ್ ಆಗಿ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ಸ್ ತಗೊಳ್ಳೋಕೆ ಖಂಡಿತ ಸಾಧ್ಯ ಆಗುತ್ತೆ. ಇನ್ನು motivation ಅಂತ ನಾನು ಪದ ಯೂಸ್ ಮಾಡಿದೆ. ಲೇಸಿ ಆಗಿರೋರ್ಗೆ motivation ನ ಕಾರಣ ಇದೆಯಲ್ಲ, ಅದು ರಾಮಬಾಣ ಥರ ವರ್ಕ್ ಆಗುತ್ತೆ. ಅಂದ್ರೆ ನಾನು ಯಾಕೆ ಇದನ್ನ ಮಾಡಬೇಕು, ಮಾಡಿದ್ಮೇಲೆ ನನಗೆ ಏನು ಲಾಭ ಬರಬಹುದು, ಆ ಒಂದು ಮನಸ್ಥಿತಿಯನ್ನ ಮೊದಲೇ ಕಲ್ಪನೆ ಮಾಡ್ಕೊಂಡ್ರೆ, ಓಹ್ ನಾನು ಇದನ್ನ ಮುಗಿಸಿದ್ರೆ ಮುಂದೊಂದು ದಿನ ನನಗಿದು ಸಿಗುತ್ತೆ ಅನ್ನುವಂಥ ಉತ್ಸಾಹ ಇದೆಯಲ್ಲ, ಅದು ಒಂದು ಒಳ್ಳೆ ಟೈಮ್ ಟೇಬಲ್ನ ಪ್ಲಾನ್ ಮಾಡ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್, ನಾನು ಸೋಂಬೇರಿತನ ಪಡೆದೆ ದಿನಾಗ್ಲೂ ಎಕ್ಸಸೈಸ್ ಮಾಡಿದ್ರೆ ನಾನು ಇಷ್ಟು ವೇಟ್ ರೆಡ್ಯೂಸ್ ಆಗಬಹುದು, ಆಗ ಈ ಥರದ ಬಟ್ಟೆಗಳನ್ನ ಹಾಕ್ಕೊಳ್ಬೋದು, ಉದಾಹರಣೆ ಕೊಡ್ತಾ ಇದ್ದೀನಿ. ಆಗ ಈ ಥರ ನನಗೊಂದು ಕಾನ್ಫಿಡೆನ್ಸ್ ಫೀಲ್ ಆಗತ್ತೆ, ಆದ್ರಿಂದ ನಾನು ಇದನ್ನು ಮಾಡಬೇಕು. ಈ ಥರ ಹೇಳ್ಕೊಳ್ಳೋದು ಹೆಚ್ಚು ಆನಂದಕರ ಅನ್ಸುತ್ತಾ, ಅಥವಾ ನಂಗೆ ಮಾಡೋಕ್ಕಾಗ್ತಾ ಇಲ್ಲ, ನಾನು ಮಾಡ್ತೀನಿ, ಛ ನಾಳೆಯಿಂದ ಮಾಡ್ತೀನಿ ಅಂತ ಯಾವಾಗಲೂ ಮೈಂಡಿಗೆ ಹೇಳೋದು ಆನಂದಕರ ಅನ್ಸುತ್ತಾ? ನೀವೇ ಯೋಚನೆ ಮಾಡಿ. ಇನ್ನು ಯಾವಾಗಲೂ ನಮಗೆ ಒಂದು ಅಕೌಂಟಬಿಲಿಟಿ ಕೊಡೋಕೆ ಇನ್ನೊಬ್ಬರು ವ್ಯಕ್ತಿ ಇದ್ರೆ ಈಸಿ ಆಗುತ್ತೆ. ಅಂದ್ರೆ ನೋಡು, ನಾನು ಈ ವಾರ ಪೂರ್ತಿ ಎಕ್ಸಸೈಸ್ ಮಾಡ್ಬೇಕು ಅಂತಿದ್ದೀನಿ, ನೀನು ಮೂರ್ ದಿನಕ್ಕೆ ಒಂದ್ಸತಿ ನನ್ನ ಕೇಳ್ತೀಯಾ ನಿನ್ನೆ ಮೊನ್ನೆ ಮಾಡಿದ್ಯಾ ಅಂತ. ಯಾಕಂದ್ರೆ ನಮಗ್ ನಾವು ಅಕೌಂಟಬಲ್ ಮಾಡ್ಕೊಂಡ್ರೆ ಚೀಟಿಂಗ್ ಮಾಡ್ಬಿಡ್ತೀವಿ ನಾವು. ಅದೇ ಇನ್ನೊಬ್ರು ನಿಮ್ಮ ಆಪ್ತರು ಬಂದು ಇವತ್ತು ಮಾಡಿದ್ಯಾ ನಾಳೆ ಮಾಡಿದ್ಯಾ ಅಂತ ಕೇಳಿದ್ರೆ ನಿಮ್ಗೇನೋ ಒಂಥರ ಮರ್ಯಾದೆ ಹೋದಂಗಾಗತ್ತೆ. ಆದ್ರಿಂದ ಮಾಡ್ಲೇಬೇಕು, ನಾಳೆ ಎಸ್ ಅಂತ ಹೇಳ್ಬೇಕು ಅಂತ ಆ ಡ್ರೈವ್ ಮೈಂಡಲ್ಲಿ ಬರುತ್ತೆ, ಅದನ್ನ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ಪಾಸಿಟಿವ್ ಸ್ಪಿರಿಟ್ ಬರುತ್ತೆ. ಇನ್ನು ಯಾವುದೋ ಒಂದು ಸ್ಮಾಲ್ ಗೋಲ್ನ ಅಚೀವ್ ಮಾಡಿದ್ರೆ ನೀವು ಸೆಲೆಬ್ರೇಟ್ ಮಾಡಿ ಅದನ್ನ. ಒಂದು ಐದು ನಿಮಿಷ ಕೂತ್ಕೊಳ್ಳಿ, ಓ ಮೂರ್ ದಿನದಿಂದ ಒಂದಿನಾನು ಮಿಸ್ ಮಾಡದೆ ನಾನು ಪ್ರಾಣಾಯಾಮ ಮಾಡ್ತಾ ಇದ್ದೀನಿ, ಒಂದಿನಾನು ಮಿಸ್ ಮಾಡದೆ ನಾನು ಈ ಪಾಠ ಹೇಳ್ಕೊಳ್ತಾ ಇದ್ದೀನಿ, ಆದ್ರಿಂದ I am very happy. ಈ ವಾರ ಪೂರ್ತಿ ನಾನು ಇದನ್ನ ಕಂಪ್ಲೀಟ್ ಮಾಡಿದ್ರೆ ನನಗೆ ನಾನು ಟ್ರೀಟ್ ಕೊಟ್ಕೊಳ್ತೀನಿ, ನಾನು ಈ ಐಸ್ ಕ್ರೀಮ್ ಟ್ರೀಟೋ ಇಲ್ಲ ಈ ಒಂದು ಅರ್ಧ ಗಂಟೆ ಈ ವಿಡಿಯೋ ನೋಡೋ ಟ್ರೀಟೋ ನನಗೆ ನಾನು ಕೊಡ್ತೀನಿ ಅಂತ ನಿಮ್ಮ ನೀವೇ ಒಂದು ಪಾಸಿಟಿವ್ ಗಿಫ್ಟನ್ನ ಕೊಟ್ಕೊಳ್ಳೋ ಥರದ್ದೊಂದು motivation ನ ಖಂಡಿತ ಮಾಡ್ಕೊಳ್ಬಹುದು. ಇನ್ನು ಅತ್ಯಂತ ಮುಖ್ಯವಾದ ವಿಷಯ ಏನ್ ಗೊತ್ತಾ, ಸೋಂಬೇರಿತನಕ್ಕೆ ಅಂಡರ್ಲೈಯಿಂಗ್ ಫ್ಯಾಕ್ಟರ್ ಏನು ಅದನ್ನ ಕಂಡಿಡ್ಕೊಳ್ಳೋವರೆಗೂ ಅದನ್ನ ಭೇದಿಸಕ್ಕಾಗಲ್ಲ.
ಎಷ್ಟೋ ಸಾರಿ ಸೋಂಬೇರಿತನ ಚಿಕ್ಕ ವಯಸ್ಸಲ್ಲಿ ಏನೋ ಸಾಧನೆ ಮಾಡಿದಾಗ ಏನ್ ದೊಡ್ಡದ್ ಮಹಾ ಮಾಡ್ಬಿಟ್ಟಿದ್ಯಾ ಅಂತ ಅಪ್ಪ ಅಮ್ಮ ಉಡಾಫಿಯಲ್ಲಿ ಹೇಳಿದ್ದು, ಅಥವಾ ಯಾರು ಅಪ್ರಿಷಿಯೇಟ್ ಮಾಡದೇ ಇದ್ದಿದ್ದು, ಅಥವಾ ನೀವು ಆ ಸಾಧನೆ ಮಾಡಿದ್ರು ಯಾರು ಕೇರ್ ಮಾಡದೇ ಇರೋದು, ಅಥವಾ ಅದಕ್ಕೆ ನಿಮ್ಗೆ ಇಷ್ಟ ಇರೋಷ್ಟು ಅಕ್ನಾಲೆಜ್ಮೆಂಟ್ ಅಂದ್ರೆ ಆ ಪ್ರೋತ್ಸಾಹನೋ ಅಥವಾ ಫೀಡ್ಬ್ಯಾಕೋ ಸಿಗದೆ ಇರೋದು, ಈ ಥರದ ಕಾರಣಗಳಿರುತ್ತೆ. ಆ್ಯಂಡ್ ಇನ್ನೂ ಎಷ್ಟೋ ಸಾರಿ ಫಿಯರ್ ಆಫ್ ಫೇಲ್ಯೂರ್ ಅಂತ ಹೇಳ್ತೀವಿ. ಎಲ್ಲಿ ಸೋತ್ ಹೋಗ್ಬಿಡ್ತೀನೋ, ಇದು ಮಾಡಿ ಎಲ್ಲಿ ನನ್ಗೆ ಆ ರಿಸಲ್ಟ್ ಸಿಗಲ್ವೋ, ಎಲ್ಲಿ ಜನ ಟೀಸ್ ಮಾಡ್ಬಿಡ್ತಾರೋ, ನಾನು ಅನ್ಕೊಂಡಿರೋ ಥರ ನಾನು ಇಷ್ಟು ಎಫರ್ಟ್ ಹಾಕಿದ್ರೆ ಅಷ್ಟು ಪ್ರೊಡಕ್ಟಿವಿಟಿ ಬರಲ್ವೋ ಅನ್ನೋ ಖಿನ್ನತೆ ಅಥವಾ ಮಾನಸಿಕ ಒತ್ತಡ ಕೂಡ ನಿಮಗೆ ಲೇಸಿಯಾಗೇ ಇರೋ ಥರ ಮಾಡುತ್ತೆ. ಇನ್ನೂ ಹಲವಾರು ಅಂಡರ್ಲೈಯಿಂಗ್ ಫ್ಯಾಕ್ಟರ್ಸ್ ಇದೆ. ಕೆಲವು ಸತಿ ಒಳಗಡೆ ಇರೋ ಯಾವುದೋ ಹಾರ್ಮೋನಲ್ ಇಂಬ್ಯಾಲೆನ್ಸಸ್, ದೈಹಿಕ ಕಾಯಿಲೆ ಅಥವಾ ಬೇರೆ ಏನೋ ಡೆಫಿಷಿಯನ್ಸಿ ಕೂಡ ಮನಸ್ಸನ್ನ ಮಂಕ್ ಮಾಡುತ್ತೆ. ಆದ್ರಿಂದ ವಿಪರೀತವಾದ ಸೋಂಬೇರಿತನ ಇದ್ರೆ, ಎದ್ದು ಹೋಗಿ ಹಲ್ಲುಜ್ಕೊಂಡು ಸ್ನಾನ ಮಾಡೋಕ್ಕೂ ಕೂಡ ನನ್ಗೆ ಇಷ್ಟ ಆಗ್ತಾ ಇಲ್ಲ ಅಂದ್ರೆ ಅದು ಯಾವುದೋ ಬೇರೆ ಮಾನಸಿಕ ಒತ್ತಡ ಅಥವಾ ಖಿನ್ನತೆಯನ್ನ ಸೂಚಿಸ್ತಾ ಇರುತ್ತೆ. ಅದಕ್ಕೆ ಸೂಕ್ತ ಸಲಹೆಯನ್ನ ಮತ್ತು ಸಹಾಯವನ್ನ ನೀವು ತಗೊಳ್ಳೇಬೇಕಾಗತ್ತೆ. ಲೇಸಿನೆಸ್ ಇಂದ ಹೊರಗಡೆ ಬಂದಾಗ ಆಗೋ ಖುಷಿ, ಆನಂದ, ಸಿಗೋ ರಿಸಲ್ಟ್ಸ್ ಬೇರೆ ಯಾವುದಕ್ಕೂ ಅದು ಸರಿಸಾಟಿ ಅಲ್ಲ. ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೆ ನೀವೇ ಅಕೌಂಟಬಲ್ ಆಗಿರ್ಬೇಕು, ಬೇರೆ ಯಾರೂ ಅಲ್ಲ. ಮತ್ತೊಂದ್ಸಾರಿ ಇನ್ನೊಂದು ವಿಶೇಷವಾದ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.